ಮಾನ್ಯ ಲೋಕಾಯುಕ್ತ ಅಧಿಕಾರಿಗಳು ಬರ್ತಾಯಿದ್ದಾರೆ ಆದರೆ ಮೊದಲ ಬಾರಿಗೆ ಮೂಡನ ಬಾಗಿಲು ಮುಳುಬಾಗಿಲು ಹನ್ನೆರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರ ಶುಕ್ರವಾರದಂದು ಪ್ರಥಮ ಬಾರಿಗೆ ಮುಳುಬಾಗಿಲಿಗೆ ಸಾರ್ವಜನಿಕರ ಕುಂದುಕರತೆಗಳು ಸರ್ಕಾರಿ ಕಚೇರಿಗಳಲ್ಲಿ ಆ ಜನಸಾಮಾನ್ಯರಿಗೆ ಆಗುತ್ತಿರುವಂಥ ತೊಂದರೆಗಳು ಮತ್ತು ಭ್ರಷ್ಟಾಚಾರದ ಬಗ್ಗೆ ಲಿಖಿತ ರೂಪದಲ್ಲಿ ಅಂದರೆ ಅವರ ಸಮಸ್ಯೆ ಏನಿದೆ ಆ ಗ್ರಾಮದ ಕೆರೆ ಒತ್ತುವರಿ ಇರುವುದು ಮತ್ತು ಯಾವುದೇ ಒಂದು ಖಾತೆ ಇರ್ಬೋದು ಮತ್ತು ಪಿ ನಂಬರ್ ದುರಸ್ತಿ ಇರ್ಬೋದು ವಿಳಂಬ ಮಾಡೋದಿರ್ಬೋದು ಅದರ ಜೊತೆಗೆ ಮಾರುಕಟ್ಟೆಯಲ್ಲಿ ದಲ್ಲಾಳಿಗಳ ಹಾವಳಿ ಮತ್ತು ಕಮಿಷನ್ ಹಾವಳಿ ಇರ್ಬೋದು ಸರ್ಕಾರಿ ಆಸ್ಪತ್ರೆಗಳಲ್ಲಿ ಮೂಲಭೂತ ಸೌಕರ್ಯಗಳಿರ್ಬೋದು ನಗರಸಭೆಯಲ್ಲಿ ಮೂಲಭೂತ ಇರ್ಬೋದು ಮತ್ತು ತಾಲೂಕು ಪಂಚಾಯಿತಿ ಅಂದರೆ ಇ ಒ ಕಚೇರಿಯಲ್ಲಿ ಮೂವತ್ತು ಪಂಚಾಯಿತಿಗಳಲ್ಲಿ ಎಸ್ ಸಿ ಎಸ್ ಟಿ ಹಣ ದುರ್ಬಳಕೆ ಮಾಡಿಕೊಂಡಿರುವ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿದ ಇರುವಂತಹ ಸಿ ಇ ಓ ಮತ್ತು ತಾಲೂಕು ಪಂಚಾಯತ್ ಅಧಿಕಾರಿ ಇ ಒ ಇರ್ಬೋದು ಇದರ ವಿರುದ್ಧ ನಾನಾ ಸಮಸ್ಯೆಗಳ ಬಂದೇ ಸಾರ್ವಜನಿಕರ ಕುಂದುಕೊರತೆ ಮತ್ತು ಸಮಸ್ಯೆಗಳನ್ನು ಸ್ಥಳದಲ್ಲಿ ಇತ್ಯರ್ಥ ಮಾಡಲು ಅಧಿಕಾರಿಗಳ ಒಳಗೊಂಡಂತೆ ನಡೆಯುತ್ತಿರುವಂತಹ ಲೋಕಾಯುಕ್ತ ಒಂದು ನ್ಯಾಯಾಧೀಶರ ಒಂದು ಸಭೆಗೆ ಮುಳುವಾಗಲೂ ತಾಲೂಕಿನ ಜನತೆ ರಾಷ್ಟ್ರೀಯ ಹೆದ್ದಾರಿ ಸೆವೆಂಟಿ ಫೈವಲ್ಲಿ ಹೊರ್ತುವರಿಯಾಗಿರುವ ಸರ್ಕಾರಿ ಆಸ್ತಿಗಳಿರ್ಬೋದು ಕೆರೆ ಜಮೀನುಗಳಿರ್ಬೋದು ಮತ್ತು ಮೊಲ ಒಂದು ಸಮಸ್ಯೆಗಳನ್ನು ಲಿಖಿತ ರೂಪದಲ್ಲಿ ನೀಡುವ ಮುಖಾಂತರ ಅವರ ಸ್ವಂತದ ಸ್ಥಳದಲ್ಲಿಯೇ ಅಧಿಕಾರಿಗಳನ್ನು ಒಳಗೊಂಡಂತೆ ಅವರಿಗೆ ಒಂದು ಪರಿಹಾರವನ್ನು ಕಲ್ಪಿಸಿಕೊಡುವಂಥ ಈ ವೇದಿಕೆಗೆ ಎಲ್ಲ ಮುಳುಬಾಗಲು ತಾಲೂಕಿನ ಜನತೆ ಸಂಪೂರ್ಣವಾಗಿ ಸದುಪಯೋಗ ಪಡಿಸಿಕೊಂಡನ್ನು ಮನವಿ ಮಾಡುವ ಜೊತೆಗೆ ನಾವು ನಮ್ಮ ರೈತ ಸಂಘದಿಂದ ಈ ಒಂದು ಲೋಕಾಯುಕ್ತ ಮಾನ್ಯ ನ್ಯಾಯಾಧೀಶರಿಗೆ ಯಾಕಂದರೆ ಉಪ ಲೋಕಾಯುಕ್ತ ಇರ್ಬೋದು ಲೋಕಾಯುಕ್ತರು ಏನು ಬರ್ತಾ ಇದ್ದಾರೆ ಅವರಿಗೆ ರಾಷ್ಟ್ರೀಯ ಹೆದ್ದಾರಿ ಸೆವೆಂಟಿ ಫೈವಲ್ಲಿ ಅಂದರೆ ದೇವರಾಜ ಸಮುದ್ರ ಕಂದಾಯ ವ್ಯಾಪ್ತಿ ಇರ್ಬೋದು ಮತ್ತು ಕಿರುಣಿಮೆಟ್ಟಿ ಇರ್ಬೋದು ದುಃಖಂದ್ರ ಹೋಬ್ಳಿ ಇರ್ಬೋದು ಎಲ್ಲ ದಾಖಲೆಗಳ ಸಮೇತ ನಾವು ದೂರು ನೀಡಿದ್ದೀವಿ ಸರ್ಕಾರಿ ಆಸ್ತಿಗಳನ್ನು ಉಳಿಸಿ ಅದನ್ನು ಕೈಗಾರಿಕೆಗಳು ಉಪಯೋಗಿಸಿ ಕೃಷಿ ಆಧಾರಿತ ಮತ್ತು ಮತ್ತು ಮಾವು ಸಂಸ್ಕರಣಾ ಘಟಕಗಳನ್ನು ಸ್ಥಾಪನೆ ಮಾಡಿ ಅಂಥೇಳಿ ಇಲ್ಲ ಕುರಿಗಾರಿಕೆಗೆ ಅಂತ ಹೇಳಿದೆ ಈ ದೇವರಾಯ ಸಮುದ್ರ ಕಂದಾಯ ವ್ಯಾಪ್ತಿಯಲ್ಲಿ ಹೆಂಗಾಗಿದೆ ಅಂದರೆ ರಾತ್ರಿ ಬೆಳಗ್ಗೆ ಕಲ್ಲಿರ್ತದೆ ರಾತ್ರಿ ಮಣ್ಣು ಮುಚ್ಚಾಕ್ತಿರ್ತದೆ ಯಾರಂತೂ ಏನಿರ್ತಲ್ಲ ಕೋಟಿ ಕೋಟಿಗೆ ಅದನ್ನು ಮಾರಾಟ ಮಾಡ್ತಾರೆ ಅದನ್ನು ಗಂಭೀರವಾಗಿ ಪರಿಗಣಿಸಲ್ಲ ಅದರ ಜೊತೆಗೆ ಈ ಒಂದು ಮೂವತ್ತು ಪಂಚಾಯಿತಿಯಲ್ಲಿ ಎಸ್ ಸಿ ಎಸ್ ಟಿ ಹಣವನ್ನು ದುರುಪಯೋಗ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸುವಲ್ಲಿ ಮೊನ್ನೆ ಮುಖ್ಯ ಕಾರ್ಯನಿರ್ವಾಹಕಗಳು ವಿಫಲವಾಗಿರೋದ್ರಿಂದ ಅದನ್ನೇ ಮಲವು ಮೇಜರ್ ಸಮಸ್ಯೆ ಅಂತೇಳಿ ಅದನ್ನು ಕೊಡ್ತೀವಿ ಯಾಕಂದರೆ ನಮ್ಮ ದಲಿತಪುರ ಹೋರಾಟಗಾರರು ನಿರಂತರವಾಗಿ ಹೋರಾಟ ಮಾಡಿ ಅದನ್ನು ಬಯಲುಗೆಳೆದಿದ್ದರೆ ಆ ಒಂದು ಪಂಚಾಯಿತಿಯಲ್ಲಿ ಆ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಹಣವನ್ನು ದುರುಪಯೋಗ ಪಡಿಸ್ಕೊಳ್ಳಿರೋದು ಸಾಬೀತಾಗಿದೆ ಯಾಕಂದರೆ ಮುಖ್ಯ ಅಧಿಕಾರಿಗಳ ಅವರೇ ಜಾಸ್ತಿ ಇದು ಮಾಡೋದ್ರಿಂದ ಯಾರ್ಯಾರು ಹಣವನ್ನು ಪಡಿಸ್ತಾರೆ ಎಲ್ಲ ಡಿ ಹೋಗಗಳನ್ನು ಕೆಲಸದಿಂದ ವಜಾ ಮಾಡಬೇಕಂತೇಳಿ ಮೊನ್ನೆ ಮುಖ್ಯ ನ್ಯಾಯ ಏನು ಲೋಕಾಯುಕ್ತ ನ್ಯಾಯಾಧೀಶರು ಬರ್ತಾರೆ ಅವರಿಗೆ ನಾವು ಮನವಿ ಕೊಡುವ ಮುಖಾಂತರ ದಾಖಲೆಗಳು ಮಾಡಿರುವ ಮನವಿ ಕೊಡುವ ಮುಖಾಂತರ ಅಧಿಕಾರಿಗಳ ಒಂದು ಬೇಜವಾಬ್ದಾರಿಯನ್ನು ಖಂಡಿಸುವ ಜೊತೆಗೆ ಜನಸಾಮಾನ್ಯರಿಗೆ ಸರ ಏನು ಯಾವುದೇ ಒಂದು ಲಂಚ ಇಲ್ಲದೆ ಒಂದು ರೈತರಿಗೆ ಮತ್ತು ಜನಸಾಮಾನ್ಯರಿಗೆ ಕೆಲಸ ಆಗ್ಬೇಕಂತೇಳಿ ಈ ಮೂಲಕ ನಾವು ಮನವಿಯೂ ಮಾಡ್ತವೆ